ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮೊಂದಿಗೆ ಒಂದು ಭರ್ಜರಿ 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 ಗುಡ್ ನ್ಯೂಸ್ ತೊಗೊಂಡು ಬಂದಿದ್ದೇನೆ. ಎಸ್, ಅನ್ಬಿಲೀವೇಬಲ್ ಗುಡ್ ನ್ಯೂಸು, ಒಂದು ನಂಬಲಾಗದ ಗುಡ್ ನ್ಯೂಸು, ಓಕೆನಾ? ಅದ್ರ ಬಗ್ಗೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ತೊಗೊಂಡು ಬಂದಿದ್ದೇನೆ. ಅಂದರೆ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಅಂತಲೇ ಅಂದ್ಕೊಳ್ಳಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಿಗಿನ್ನ ಮುಂಚೆ ನನ್ನ ವಿಡಿಯೋನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ವಾಚ್ ಮಾಡ್ತಾ ಇದ್ದೀರಾ, I humble request, I heartly request, please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಯಾರ್ಯಾರು ಸರ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವ್ರಿಗೆಲ್ಲ thank you, thank you, thank you so much, ಓಕೆನಾ? ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ನೋಡಿ, ನನ್ನ ಅವತಾರ ಎಲೆಕ್ಷನ್ಗೆ ಓಡಾಡ್ತಾ ಇದ್ದೀನಿ. ಸೊ ಹಾಗಾಗಿ ಸ್ವಲ್ಪ ಮುಖ ಎಲ್ಲ ಟ್ಯಾನಿ ಟ್ಯಾನಿ ಅನ್ನಿಸ್ತಾ ಇದೆ. ಬಂದ ತಕ್ಷಣವೇ ವೀಡಿಯೋ ಮಾಡೋಕೆ ಕೂತಿದ್ದೀನಿ. ಟೈಮ್ 8 ಗಂಟೆ. ಬಂದ ತಕ್ಷಣವೇ ವೀಡಿಯೋ ಮಾಡೋಕೆ ಕೂತಿದ್ದೀನಿ, ಯಾಕಂದರೆ ಎಲೆಕ್ಷನ್ ಡ್ಯೂಟಿ ಸ್ವಲ್ಪ ಬ್ಯುಸಿ. ಬೆಳಗ್ಗೆ ಬೆಳಗ್ಗೆನೇ ಅಪ್ಲೈ, ಸಾರಿ, ಬೆಳಗ್ಗೆ ಬೆಳಗ್ಗೆನೇ ನಾನು ಅಪ್ಲೈ ಅದು ಇದು ನನ್ನ ತಲೆಯಲ್ಲಿ ಫುಲ್ ಅದೇ ಅಪ್ಲೈ OTP full ತಲೆಯಲ್ಲೆಲ್ಲ ಇದೆ ಇದೆ. ಆಫೀಸಲ್ಲಿ ಮಾತಾಡಿ ಮಾತಾಡಿ ಈ ನಡುವೆ ಬರೀ ವೋಟ್ ಹಾಕಿ ವೋಟ್ ಹಾಕಿ ವೋಟ್ ಹಾಕಿ ಇದೆ ಆಗೋಯ್ತು, ಓಕೆನಾ? ಎಲೆಕ್ಷನ್ ಡ್ಯೂಟಿಗೆ ಬೂತ್ ವರ್ಕ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅಲ್ಲಿ ಓಡಾಡೋದು ಓಡಾಟ ಜಾಸ್ತಿ ಆಗಿದೆ. ಬೆಳಗ್ಗೆ 7 ಗಂಟೆಗೆ ಹೋಗ್ತೀನಿ, ಇವಾಗ 8 ಗಂಟೆಗೆ ಬಂದಿದ್ದೀನಿ, ಓಕೆನಾ? ಬನ್ನಿ, ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇರ್ತೀನಿ, ಯಾಕಂದರೆ ಇಂಥ ವೀಡಿಯೋಸ್ ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರ ಮಾಡ್ತಾ ಇರ್ತೀನಿ. ಮತ್ತು ಆಫ್ಲೈನಲ್ಲಿ ನಂದು ಅದೇ ಕೆಲಸ. ಸೊ ಹಾಗಾಗಿ ನಾನು ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು, ಯಾಕಂದರೆ ಯಾವುದೇ ಗೌರ್ಮೆಂಟ್ ಸವಲತ್ತುಗಳಾಗಲಿ ಮತ್ತು ಯಾವುದೇ ಹೊಸ ಹೊಸ ಸ್ಕೀಮ್ಗಳಾಗಲಿ ಬಿಟ್ಟರೆ ಫಸ್ಟು ನಿಮಗೆ ತಿಳಿಸ್ತೀನಿ. ಅದಕ್ಕೆ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಲಿ ಅನ್ನೋದೇ ನನ್ನ ಆಸೆ. ನಾನು ವೀಡಿಯೋಸ್ ಮಾಡೋದು ಫಸ್ಟು ನೀವೇ ನೋಡಬೇಕು ಅನ್ನೋದು. ಮತ್ತು ಬೆಲ್ ಅದು ಸಾರಿ ಸಬ್ಸ್ಕ್ರೈಬ್ ಬಟನ್ ಹಿಟ್ ಮಾಡೋಕ್ಕೂ ದುಡ್ಡಂತೂ ಹತ್ತಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಬಟನ್ನ ಹಿಟ್ ಮಾಡಿ, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಭರ್ಜರಿ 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 ಗುಡ್ ನ್ಯೂಸ್ ಏನಪ್ಪ ಅಂತಂದರೆ ಅದು ಹೇಳ್ತೀನಿ ಬನ್ನಿ. ಫಸ್ಟು ವೋಟರ್ ID, ನೀವು ನಿಮ್ಮದು ವೋಟರ್ ಐಡಿನ ನೀವೇ ಚೆಕ್ ಮಾಡ್ಕೋಬೇಕು ಫೋನಲ್ಲಿ ಅಂತಂದರೆ ವೋಟರ್ ID helpline ಅಂತ ಒಂದು ಆ್ಯಪ್ ಇದೆ, ಅದನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ನಿಮ್ಮದು ಲಿಸ್ಟ್ ಎಲ್ಲಿ ಬರುತ್ತೆ ಅಂತ ನೀವೇ ಚೆಕ್ ಮಾಡ್ಕೋಬೋದು. ಅದು ಎಲ್ಲಪ್ಪ ಅಂತಂದರೆ ಪ್ಲೇಸ್ಟೋರಲ್ಲಿ ಹೋಗಿ ವೋಟರ್ ID helpline ಅಂತ ಡೌನ್ಲೋಡ್ ಮಾಡಿಕೊಂಡು ನೀವು ಅದರಲ್ಲಿ ನೀವು ವೋಟರ್ ID ಅಂದರೆ ನಿಮ್ಮದು ಆಲ್ಮೋಸ್ಟ್ ಅಲ್ಲಿ ಇವಾಗೆಲ್ಲ ಸ್ವಲ್ಪ ಚೇಂಜಸ್ ಆಗಿದೆ, ಹಿಂದೆ ಮುಂದೆ ಪಾರ್ಟ್ ನಂಬರ್ ಎಲ್ಲ ಚೇಂಜಸ್ ಆಗಿದೆ. ಒಬ್ರದ್ದು ಫಸ್ಟು ನಾವು ಒಂದು ನೇಮ್ ಹಾಕಿದ್ರೆ ಫುಲ್ಲು ಅವ್ರದ್ದು ಫ್ಯಾಮಿಲಿ ಡೀಟೇಲ್ಸ್ ಎಲ್ಲ ಅಂದರೆ one by one one by one ಲೀಸ್ಟಲ್ಲಿ ಇರ್ತಾಯಿತ್ತು. ಬಟ್ ಆ ಥರ ಯಾಕೋ ಈ ಸಾರಿ ಇಲ್ಲ, ಸ್ವಲ್ಪ ಹಿಂದೆ ಮುಂದೆ ಹಿಂದೆ ಮುಂದೆ ಆಗಿದೆ, ಹುಡ್ಕೋಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನೀವೇನು ಮಾಡಿ, ವೋಟರ್ ID helpline ಅಂತ ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಪ್ಲೇಸ್ಟೋರಲ್ಲಿ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಅದನ್ನು ನೀವೇನು ಮಾಡಿ ಗೊತ್ತಾ, ಅದರಲ್ಲಿ ನಿಮ್ಮದು ವೋಟರ್ ID number ಹಾಕಿದ್ರೆ ಯಾವ ಸ್ಕೂಲು, ಯಾವ ಏರಿಯಾ ಮತ್ತು ಯಾವ ಪಾರ್ಟ್ ನಂಬರು ಮತ್ತು ನಿಮ್ಮದು ಯಾವ ಬೂತ್ ಬರುತ್ತೆ, ಈ ನಾಲ್ಕು ಫುಲ್ ಡೀಟೇಲಾಗಿ ತಿಳಿಸ್ತೆ. ನೀವು ಹೋಗಿ ತಿಳಿಯುತ್ತೆ. ನೀವು ಹೋಗಿ ಆರಾಮಾಗಿ ಒಂದು 2 ನಿಮಿಷದಲ್ಲಿ ಹೋಗಿ ವೋಟ್ನ ಹಾಕ್ಬಿಟ್ಟು ಬರ್ಬೋದು. ಯಾಕಂದರೆ ಹೋಗಿ ನೀವು ತಿಳ್ಕೊಂಡು ಬರೋಷ್ಟ್ರಲ್ಲಿ ತುಂಬ ಲೇಟ್ ಆಗುತ್ತಲ್ವ? ಸೊ ಹಾಗಾಗಿ ಜನ್ರೇಷನ್ ತುಂಬ ತುಂಬ ಮುಂದೆ ಹೋಗಿದೆ. ಟೆಕ್ನಿಕಲ್ ತುಂಬ, ಟೆಕ್ನಿಕಲ್ ಟೆಕ್ನಿಷಿಯನು ಏನೇನೋ ಅಂದ್ಕೊಳ್ಳಿ, ಎಲ್ಲ ತುಂಬ ಮುಂದೆ ಬರ್ತಿದೆ. ಸೊ ಹಾಗಾಗಿ ನೀವೇ ನಿಮ್ಮ ಫೋನಲ್ಲಿ ಚೆಕ್ ಮಾಡಿಕೊಂಡು, ಸ್ಪೆಷಲಿ ಏಜ್ಡ್ ಪರ್ಸನ್ಗೆ ನೀವು ಸ್ವಲ್ಪ ಹೆಲ್ಪ್ ಮಾಡಿ, ಸ್ವಲ್ಪ ಇದು ಮಾಡಿ ಅಂತ ಹೇಳ್ತಾ, ಬನ್ನಿ, ಮತ್ತೆ ಗುಡ್ ನ್ಯೂಸ್ ಏನಂತ ಹೇಳ್ತೀನಿ. ವೋಟ್ ಹಾಕೋದನ್ನ ಮರಿಬೇಡಿ, ಯಾರಿಗಾದ್ರೂ ಹಾಕಿ, ಬಟ್ ನಿಮ್ಮ ಮತ ನಿಮ್ಮ ಹಕ್ಕು ಅಂತಾರಲ್ಲ, ಸೊ ಹಾಗಾಗಿ ನೀವು ಮರಿಬೇಡಿ, ವೋಟ್ ಹಾಕೋದನ್ನ ಮಾತ್ರ ಮರಿಬೇಡಿ. Please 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 vote hockey. Vote ಹಾಕೋರಿಗೆ ಒಂದು ಸ್ಪೆಷಲ್ ಇದು ಕೊಟ್ಟಿದ್ದಾರೆ. ಯಾಕಂದರೆ 17 ಮುಗಿದ ತಕ್ಷಣನೇ, 18ಕ್ಕೆ ಬಿದ್ದ ತಕ್ಷಣನೇ ನೀವು ವೋಟರ್ ಐಡಿನ ಮಾಡಿಸ್ಕೋಬೋದು ಅಂತ ಇದು ಒಂದು ಮತ್ತೆ ಒಂದು ಸ್ಪೆಷಲ್ ಇದು ಕೊಟ್ಟಿದ್ದಾರೆ. ಸೊ ಹಾಗಾಗಿ ತುಂಬ ಜನ ಮತ್ತೆ ಈ ನಡುವೆ ತುಂಬ ಜನ ವೋಟರ್ ಐಡಿನ ನಮ್ಮ ಆಫೀಸ್ಗೆ ಬಂದು ಅಪ್ಲೈ ಮಾಡಿಕೊಂಡ್ರು. ಬಟ್ ಅವರು ಸ್ವಲ್ಪ ಲೇಟ್ ಆಗಿರೋದ್ರಿಂದ ಸ್ವಲ್ಪ ಜನ ವೋಟರ್ ಐಡಿ ಬಂತು, ಸ್ವಲ್ಪ ಜನ ವೋಟರ್ ಐಡಿ ಬಂದಿಲ್ಲ. ಮನೆ ಮನೆಗೆ ಬಂದು ಏನು ಲಿಸ್ಟ್ ತಲುಪಿಸ್ತಾ ಇದ್ದಾರೆ ನಿಮಗೆಲ್ಲ, ಅವ್ರಿಗೆ ನಿಮ್ಮದು ಹೆಸರು ಆ ಲಿಸ್ಟಲ್ಲಿ ಬಂದಿಲ್ಲ ಅಂದ್ರೂ ಹೊಸ ವೋಟರ್ ಐಡಿ ಮಾಡಿಸ್ಕೊಂಡವ್ರಿಗೆಲ್ಲ ವೋಟ್ ಹಾಕ್ಬೋದು ನೀವು, ಓಕೆನಾ? ಹೊಸ ಐಡೆಂಟಿಟಿ ಕಾರ್ಡು ಯಾರಿಗೆ ಯಾರಿಗೆ ಬಂದಿದೆ ಅವರೆಲ್ಲ ನೀವೆಲ್ಲ ವೋಟ್ ಹಾಕೋಬೋದು. ಇನ್ನು ಒಂಬತ್ತನೇ ಕಂತಿನ ಹಣ, ಇದು ಭರ್ಜರಿ ಗುಡ್ ನ್ಯೂಸು. ಒಂಬತ್ತನೇ ಕಂತಿನ ಹಣ ಬಂದ್ಬಿಟ್ಟು ನಿಮಗೆ ಏನಾಗಿದೆ ಅಂತಂದರೆ, ನಾನು ಇವತ್ತು ಸುಮ್ಮನೆ ಕೂತಿದ್ದೆ, ಮಧ್ಯಾಹ್ನ ಹೊತ್ತೇನೋ ಸುಮ್ಮನೆ ಕೂತಿದ್ದೆ. ನಾನು ಚೆಕ್ ಮಾಡಿದಾಗ ಏಪ್ರಿಲ್ ಮಂತದು ಡಿಸ್ಪ್ಯಾಚ್ ಆಗಿದೆ ಅಮೌಂಟ್ ಅಂತಂದರೆ ಪುಷ್ ಟು DBT ಅಂತ ಬರ್ತಾ ಇದೆ. ರೇಷನ್ ಕಾರ್ಡ್ ನಂಬರ್ ಹಾಕಿ ಚೆಕ್ ಮಾಡಿದಾಗ ಪುಷ್ ಟು DBT ಅಂತ ಬರ್ತಾ ಇದೆ. ಸೊ ಹಾಗಾಗಿ ಎಲ್ರದ್ದು ಖಂಡಿತ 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 ಬರುತ್ತೆ. ಒಂಬತ್ತನೇ ಕಂತಿಗೆ ಮಹಾಲಕ್ಷ್ಮಿ ಯೋಜನೆ ಅದು ಸುಳ್ಳು ಎಲ್ಲ, ಆ ಥರ ಏನೂ ಇಲ್ಲ. 2000 ಅಮೌಂಟು ಮಾತ್ರ ಬರುತ್ತೆ ನಿಮಗೆ. 9000 ಪ್ಲಸ್ ಇದು, ಸಾರಿ, 8500 ಪ್ಲಸ್ ಇದು 2000, ಆ ಥರ ಏನು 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 ಬರಲ್ಲ ನಿಮಗೆ. ಬರೀ ಏನು ಬರುತ್ತೆ ಅಂತಂದರೆ ಜಸ್ಟ್ 2000. ಮತ್ತು ಅಕ್ಕಿ ಅಮೌಂಟು ಇನ್ನೂ ಏನೂ ಹೇಳಿಲ್ಲ. ಅಕ್ಕಿ ಅಮೌಂಟು ಈ ನಡುವೆ ಅಂತೂ ಸೀಕ್ರೆಟ್ ಸೀಕ್ರೆಟ್ ಆಗೇ ಬರುತ್ತೆ. ಇಲ್ಲಿ ನಮಗೆ ಅಮೌಂಟ್ ಬಂದಮೇಲೆ ನಮ್ಮದು ಸಿಸ್ಟಮಲ್ಲಿ ಒಂದು 15 ದಿವಸ ಬಿಟ್ಟು ಆಮೇಲೆ ಆ ಮಂತದು ತೋರಿಸುತ್ತೆ. ಅಂದರೆ ಇವಾಗ ನಮಗೆ ಇಷ್ಟು ದಿವಸ ಮಾರ್ಚ್ ಇರಲೇ ಇಲ್ಲ, ನಮ್ಗೆ ಬಂದು ಒಂದು 15 ದಿವಸ ಆಯಿತು, ಆವಾಗ ಮಾರ್ಚ್ ಮಂತದು ಆವಾಗ ಗೊತ್ತಾಗ್ತಾ ಇದೆ, ಅಲ್ಲಿ ಸಿಸ್ಟಮಲ್ಲಿ ಶೋ ಆಗ್ತಾ ಇದೆ. ಸೊ ಹಾಗಾಗ್ತಾ ಇದೆ. ಅಕ್ಕಿ ಅಮೌಂಟು ಸೀಕ್ರೆಟ್ ಅಮೌಂಟ್ ಅಂತಲೇ ಇಡಬೇಕು. ಇವಾಗ ಅಕ್ಕಿ ಅಮೌಂಟ್ ತೆಗೆದ್ಬಿಟ್ಟು ಸೀಕ್ರೆಟ್ ಅಮೌಂಟ್ ಅಂತಲೇ ನಾನಂತೂ ಸೀಕ್ರೆಟಾಗಿ ಬರ್ತಾ ಇದೆ. ಸೊ ಹಾಗಾಗಿ ನಾನು ಹಾಗೆ ಅಂತ ಇದ್ದೀನಿ, ಹಾಗೆ ಮಾಡ್ತಾ ಇದ್ದೆ, ಹಾಗೆ ಅನ್ಕೊತಾ ಇದ್ದೀನಿ. ಸೀಕ್ರೆಟಾಗಿ ನಮಗೆ ಬಂದಾದಮೇಲೆ ಆಮೇಲೆ ಸಿಸ್ಟಮಲ್ಲಿ ಶೋ ಆಗುತ್ತೆ. ಸೊ ಹಾಗಾಗಿ ಒಂಬತ್ತನೇ ಕಂತಿನ ಹಣ ಮಾತ್ರ ನಿಮಗೆ ಈ ಏಪ್ರಿಲ್ ಒಳಗಡೆ ಬಂದೇ ಬರುತ್ತೆ, ಖಂಡಿತ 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 ಬರುತ್ತೆ. ಸೊ ವೇಟ್ ಆ್ಯಂಡ್ ಸಿ, ಓಕೆನಾ? ಈ ಗುಡ್ ನ್ಯೂಸು ನೀವು ಆದಷ್ಟು ಆದಷ್ಟು ಎಲ್ರಿಗೂ ಶೇರ್ ಮಾಡಿ. ಆಮೇಲೆ ವೋಟರ್ ಐಡಿ ಸ್ಪೆಷಲ್ ಮಾಹಿತಿ ಇದೆ ಇದರಲ್ಲಿ, ಆದಷ್ಟು ಆದಷ್ಟು ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಈ ಮಾಹಿತಿ ಗೊತ್ತಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮ ಮತ ನಿಮ್ಮ ಹಕ್ಕು, ವೋಟ್ ಹಾಕೋದನ್ನು ಮಾತ್ರ ಮರಿಬೇಡಿ. ಬಾಯ್.